ನಿಮ್ಮ ಮಗುವಿನ ಚರ್ಮ ಕಪ್ಪಾಗಿದೆಯಾ? ಚರ್ಮ ಬಿಳುಪಾಗಿಸಲು ಏನ್ ಹಚ್ಬೇಕು ಅನ್ಕೊಂಡು ನೀವು ಕೂಡ ವಿಚಾರ ಮಾಡ್ತಿದ್ದೀರಾ? ಹಾಗಾದ್ರೆ ಈ ವಿಡಿಯೋದಲ್ಲಿ ನಿಮ್ಮ ಮಗುವಿನ ಚರ್ಮದ ಸತ್ಯ ಏನು, ನಿಮ್ಮ ಮಗುವಿನ ಚರ್ಮಕ್ಕೆ ನ್ಯಾಚುರಲ್ ಆಗಿ ಒಂದು ಗ್ಲೋ ಯಾವ ರೀತಿ ಕೊಡಿಸ್ಬೇಕು, ಸುರಕ್ಷಿತವಾಗಿ ನಿಮ್ಮ ಮಗುವಿನ ಚರ್ಮವನ್ನು ಯಾವ ರೀತಿ ಆರೈಕೆ ಮಾಡಬೇಕು, ಇವೆಲ್ಲದರ ಬಗ್ಗೆ ಒಂದೊಂದಾಗಿ ಡಿಸ್ಕಸ್ ಮಾಡೋಣ. So welcome back to my channel Being Mom Kannada. Firstly ಈ ಬೇಬಿ ಕಲರ್ ಸತ್ಯ ಏನು? ಎಸ್, ಮಗು ಹುಟ್ಟಿದಾಗ ಸಾಮಾನ್ಯವಾಗಿ ಎಲ್ಲ ಮಕ್ಕಳ ಬಣ್ಣ ಏನಿರುತ್ತೆ ಸ್ವಲ್ಪ ಗಾಢವಾಗಿರುತ್ತೆ. ಇದು ಯಾಕಪ್ಪ ಅಂತಂದ್ರೆ ಮಗು ಹೊಟ್ಟೆಯಲ್ಲಿ ಅಂದ್ರೆ ತಾಯಿ ಹೊಟ್ಟೆಯಲ್ಲಿ ಇರುವಾಗ ತಾಯಿ ಹೊಟ್ಟೆಯ ಹಾರ್ಮೋನಲ್ ಚೇಂಜಸ್ ನಿಂದ ಮಗುವಿನ ಚರ್ಮದ ಬಣ್ಣ ಏನಿರುತ್ತಲ್ಲ ಒಂಚೂರು ಗಾಢವಾಗಿರುತ್ತೆ. ಒಮ್ಮೆ ಮಗು 2ರಿಂದ 6 ತಿಂಗಳವರೆಗೆ ಏನು ಈ ಸಮಯ ರೀಚ್ ಆಗುತ್ತಲ್ಲ ಆ ಸಮಯಕ್ಕೆ ಸ್ಲೋ ಆಗಿ ಬದಲಾವಣೆ ಆಗ್ತಾ ಬರುತ್ತೆ. ಅಂದ್ರೆ ಇದರ ಅರ್ಥ ಏನಪ್ಪಾ ಅಂತಂದ್ರೆ ಮಗುವಿನ ಬಣ್ಣ 2ರಿಂದ 6 ತಿಂಗಳವರೆಗೆ ಏನ್ ಇರುತ್ತಲ್ಲ ಅದೇ ಒಂದು ನಿಜವಾದ ಬಣ್ಣ, ಅದೇ ಒಂದು ಫೈನಲ್ ಬಣ್ಣ ಅಂತಾನೆ ಹೇಳ್ಬೋದು. ಹಲವಾರು ಅಮ್ಮಂದಿರಾಯ್ತು ಪೇರೆಂಟ್ಸ್ ಒಂದು ಬಿಗ್ ಕ್ವಶನ್ ಅಂತಾನೆ ಅಂತಂದ್ರೆ ಮಗುವಿಗೆ ಈ ವೈಟ್ನಿಂಗ್ ಪ್ರಾಡಕ್ಟ್ಸ್ ಬಳಸಬಹುದಾ? ಎಸ್, ಈ ವೈಟ್ನಿಂಗ್ ಪ್ರಾಡಕ್ಟ್ಸ್ ಅಂತಂದ್ರೆ ವೈಟ್ನಿಂಗ್ ಕ್ರೀಮ್ ಆಗಿರ್ಬೋದು, ಬ್ಲೀಚಿಂಗ್ ಪೌಡರ್, ಮತ್ತೆ ಅಡಲ್ಟ್ ವೈಟ್ನಿಂಗ್ ಪ್ರಾಡಕ್ಟ್ಸ್ ಆಗಿರ್ಬೋದು, ವೈಟ್ನಿಂಗ್ ಸೋಪು, ಇವೆಲ್ಲ ಹಲವಾರು ರೀತಿಗಳ ಈ ಪ್ರಾಡಕ್ಟ್ಸ್ ಎಲ್ಲ ಅವೈಲೇಬಲ್ ಇದಾವೆ ಮಾರ್ಕೆಟ್ ನಲ್ಲಿ. ಇವನ್ನೆಲ್ಲ ನಾವು ಮಗುವಿನ ಚರ್ಮನ ಬಿಳುಪಾಗಿಸಲು ಯೂಸ್ ಮಾಡಬಹುದಾ ಅನ್ಕೊಂಡ್ ಕೇಳ್ತಿರ್ತೀರಿ. ಸೊ ಎಂದಿಗೂ ಈ ಪ್ರಾಡಕ್ಟ್ಸ್ ಯೂಸ್ ಮಾಡಕ್ಕೆ ಹೋಗ್ಬೇಡಿ. ಇವ್ ಯಾವ ಪ್ರಾಡಕ್ಟ್ಸ್ ಇಂದ ಮಗುವಿನ ಚರ್ಮದ ಮೇಲೆ ಯಾವುದೇ ರೀತಿ ಕಲರ್ ಅದೆಲ್ಲ ಚೇಂಜ್ ಆಗೋದೇ ಇಲ್ಲ. ಇನ್ನೂ ಸೈಡ್ ಎಫೆಕ್ಟ್ಸ್ ತುಂಬಾ ಇದಾವೆ. ಆಲ್ರೆಡಿ ಆ ಮಗುವಿನ ಚರ್ಮ ಇನ್ನು ತುಂಬಾ ಅಂದ್ರೆ ತುಂಬಾ ಸೂಕ್ಷ್ಮವಾಗಿರುತ್ತೆ, ತುಂಬಾ ತೆಳುವಾಗಿರುತ್ತೆ. ಇದರಲ್ಲಿ ಹಲವಾರು ಹಾರ್ಶ್ ಕೆಮಿಕಲ್ಸ್ ಇಂದ ಮಗುವಿನ ಚರ್ಮದ ಮೇಲೆ ಅತ್ಯಧಿಕವಾದ ಪರಿಣಾಮ ಬೀರೋ ಚಾನ್ಸಸ್ ಇರುತ್ತೆ. ಇವೆಲ್ಲ ಯೂಸ್ ಮಾಡಬೇಡಿ ಅಂತ ಹೇಳ್ತಿದ್ದೀರಿ. ಹಾಗಾದ್ರೆ ಯಾವ ರೀತಿ ನಮ್ಮ ಮಗುವಿನ ಚರ್ಮವನ್ನು ನಾವು ನ್ಯಾಚುರಲಿ ಗ್ಲೋ ಮಾಡ್ಬೇಕು, ಯಾವ ರೀತಿ ಮಗುವಿನ ಚರ್ಮವನ್ನು ಸುರಕ್ಷಿತವಾಗಿ ಆರೈಕೆ ಮಾಡ್ಬೇಕು ಅನ್ಕೊಂಡು ನೀವು ಕೇಳ್ತಿರ್ಬೋದು. ಎಸ್, ನಿಮ್ ಮಗುವಿನ ಚರ್ಮನ ಸುರಕ್ಷಿತವಾಗಿ ಆರೈಕೆ ಮಾಡುವ ಟಿಪ್ಸ್ಗಳು ಅಂತಂದ್ರೆ ಫಸ್ಟ್ ಒನ್ ಬಂದ್ಬಿಟ್ಟು ತಾಯಿಯ ಹಾಲು ಅಥವಾ ಸರಿಯಾದ ಆಹಾರ. ಎಸ್, 6 ತಿಂಗಳವರೆಗೂ ಮಗುವಿಗೆ ತಾಯಿಯ ಎದೆ ಹಾಲು, 6 ತಿಂಗಳ ನಂತರ ಒಂದು ಸರಿಯಾದ ಪೌಷ್ಟಿಕವಾದ ಆಹಾರ. ಅಂದ್ರೆ ನೀವು ಮೇಲಿನ ಆಹಾರ ಸ್ಟಾರ್ಟ್ ಮಾಡಿರ್ತಿರಲ್ಲ, ಅದರಲ್ಲಿ ತರಕಾರಿಗಳು, ಹಣ್ಣುಗಳು ಮತ್ತು ಒಳ್ಳೆಯ ಪೌಷ್ಟಿಕವಾದ ಆಹಾರ ಕೊಡ್ತಾ ಬರಬೇಕು. ಅಂದ್ರೆ ಇದರಲ್ಲಿರೋ ಈ ತರಕಾರಿ ಮತ್ತೆ ಹಣ್ಣುಗಳಲ್ಲಿರೋ vitamins, vitamin A, vitamin E, vitamin B12, ಹಲವಾರು ಅತ್ಯಧಿಕವಾದ ಈ ವಿಟಾಮಿನ್ಸ್ಗಳು ಮಗುವಿನ ಆರೋಗ್ಯದ ಅಲ್ಲದೆ ಈ ಮಗುವಿನ ಚರ್ಮದ ಕೊಲಾಜನ್ಸ್ ನ ಬಿಲ್ಡ್ ಮಾಡಕ್ ಸಹಾಯ ಆಗುತ್ತೆ, ಮಗುವಿನ ಚರ್ಮದ ಆರೋಗ್ಯತೆಯನ್ನ ಹೆಚ್ಚು ಮಾಡಲು ಸಹಾಯ ಆಗುತ್ತೆ. ಸೊ ಹಾಗಾಗಿ 6 ತಿಂಗಳ ನಂತರ ಈ ಎಲ್ಲಾ ಆಹಾರಗಳು, ಪೌಷ್ಟಿಕ ಆಹಾರ ಎಷ್ಟು ಮುಖ್ಯ ಆಗಿರುತ್ತೆ. 6 ತಿಂಗಳ ಒಳಗಡೆ ಅಂತೂ ನೀವು ಏನು ತಲೆನೇ ಕೆಡ್ಸ್ಕೊಳಕ್ ಬೇಕಾಗಿಲ್ಲ. ಅಂದ್ರೆ ತಾಯಿಯ ಹಾಲು ಇದು ಅಮೃತಕ್ಕೆ ಸಮಾನ. ಇದರಲ್ಲಿ ಎಲ್ಲ ಮಗುವಿನ ದೇಹ ಆಯ್ತು, ಚರ್ಮ, ಕೂದಲು, ಪ್ರತಿ ಒಂದನು ಓವರ್ ಆಲ್ ಮಗುನ 360 ಡಿಗ್ರಿ ಎಲ್ಲ ಇಂದನೂ ಆರೋಗ್ಯವಾಗಿ ನೋಡ್ಕೊಳ್ಳೋದೊಂದು ತಾಯಿಯ ಹಾಲೇ ಆಗಿರುತ್ತೆ. ಸೆಕೆಂಡ್ ಟಿಪ್ ಬಂದ್ಬಿಟ್ಟು baby ಮಸಾಜ್. ಎಸ್, ಈ ಮಸಾಜ್ ಮಾಡೋದ್ರಿಂದ ಕೂಡ ಅತ್ಯಧಿಕವಾದ ಲಾಭಗಳಿದಾವೆ. ಅದರಲ್ಲಿ ಈ ಚರ್ಮದ ಆರೋಗ್ಯ ಕೂಡ ಒಂದಾಗಿರುತ್ತೆ. ಸೊ ನಿಮ್ ಮಗುವಿಗೆ ಆದಷ್ಟು ನ್ಯಾಚುರಲ್ ಆದ ಕೊಕೊನಟ್ ಆಯಿಲ್ ಇಂದ ಮಸಾಜ್ ಮಾಡಿದ್ರೆ ಒಳ್ಳೇದು, ಅಥವಾ ನ್ಯಾಚುರಲ್ ಆದ ಆಲ್ಮಂಡ್ ಆಯಿಲ್ ಅಂದ್ರೆ ಬಾದಾಮಿ ಎಣ್ಣೆ ಸಿಗುತ್ತೆ, ಇದರಿಂದ ಮಸಾಜ್ ಮಾಡಿದ್ರೆ ಕೂಡ ಒಳ್ಳೇದು. ಇದರಲ್ಲಿರೋ ವಿಟಮಿನ್ಸ್, ಈ ಆಲ್ಮಂಡ್ ಆಯಿಲ್ ಅಲ್ಲಿರೋ ವಿಟಮಿನ್ ಇ ಏನ್ ಕಂಟೆಂಟ್ ಇರುತ್ತಲ್ಲ, ಮಗುವಿನ ಚರ್ಮದ ಆರೋಗ್ಯಕ್ಕೆ ತುಂಬಾ ಅಂದ್ರೆ ತುಂಬಾ ಒಳ್ಳೇದು. ಈ ವಿಟಮಿನ್ ಇ ಇಂದ ಮಗುವಿನ ಚರ್ಮ ನ್ಯಾಚುರಲ್ ಆದ ಒಂದು ಗ್ಲೋ ಸಿಗುತ್ತೆ, ಅಂದ್ರೆ ಒಂದು ಕಳೆ ಸಿಗುತ್ತೆ, ಶೈನ್ ಎಲ್ಲ ಆಗುತ್ತೆ. ಯಾವಾಗಲೇ ಅಲ್ಲಿ ನಿಮ್ಮ ಮಗುವಿಗೆ ಮಸಾಜ್ ಆಯಿಲ್ ಫಿಕ್ಸ್ ಆಗಿ ಇಟ್ಕೊಳ್ಳಿ. ಸ್ಟಾರ್ಟಿಂಗ್ ಒಂದು ಯೂಸ್ ಮಾಡ್ತಿದ್ರಿ ಅಂತಂದ್ರೆ ಅದನ್ನೇ ಕಂಟಿನ್ಯೂ ಮಾಡ್ತಾ ಹೋಗಿ. ಬರೇ ಬರೇ ಮಂತ್ಲಿ, ಎವ್ರಿ ವೀಕ್ಲಿ ಎಲ್ಲ ಚೇಂಜ್ ಮಾಡಕ್ ಹೋಗ್ಬೇಡಿ. ಆ ಚರ್ಮ ಒಂದ್ ಆಯಿಲಿಗೆ ಹೊಂದ್ಕೋತಿರುತ್ತೆ. ಸೊ ಪ್ರತಿ ಬಾರಿನೂ ಚೇಂಜ್ ಮಾಡಕ್ ಹೋದ್ರಿ ಅಂತಂತಂದ್ರೆ ಆ ಚರ್ಮಕ್ಕೆ ಕೂಡ ಹೊಂದ್ಕೊಳಕ್ಕೆ ಕಷ್ಟ ಆಗುತ್ತೆ, ಮಗುವಿನ ಚರ್ಮಕ್ಕೆ ತೊಂದರೆ ಆಗುತ್ತೆ. ಸೊ ಫಿಕ್ಸ್ ಆಗಿ ಇಟ್ಕೊಳ್ಳಿ. ಈ ಮಸಾಜ್ ಮಾಡೋದ್ರಿಂದ ಮಗುವಿನ ಅದು ಮೃದುವಾಗಿ ಮಸಾಜ್ ಮಾಡೋದ್ರಿಂದ ಮಗುವಿನ ಚರ್ಮದ ಕೆಳಗಡೆ ಏನ್ ಬ್ಲಡ್ ಇರುತ್ತಲ್ಲ ಅದು ಚೆನ್ನಾಗಿ ಸಂಚಲನ ಆಗುತ್ತೆ. ಈ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗಿ ಮಗುವಿನ ಚರ್ಮಕ್ಕೆ ಒಂದು ನೈಸರ್ಗಿಕವಾದ ಗ್ಲೋ ಕೊಡೋಕೆ ಸಹಾಯ ಆಗುತ್ತೆ. ಅಂಡ್ ನೆಕ್ಸ್ಟ್ ಥರ್ಡ್ ಟಿಪ್ ಬಂದ್ಬಿಟ್ಟು ಸನ್ಲೈಟ್. ಎಸ್, ಈ ಸನ್ಲೈಟ್ ಅಲ್ಲಿರೋ ವಿಟಮಿನ್ ಡಿ ಕೂಡ ಮಗುವಿಗೆ ಈ ಸ್ಕಿನ್ ಆರೋಗ್ಯಕ್ಕೆ ತುಂಬಾ ಅಂದ್ರೆ ತುಂಬಾ ಸಹಾಯ ಆಗುತ್ತೆ. ಅದು ಸ್ಪೆಷಲಿ ಸರಿಯಾದ ಪ್ರಮಾಣ ಮತ್ತೆ ಸರಿಯಾದ ಸಮಯ ಮೇಂಟೈನ್ ಮಾಡೋದು ತುಂಬಾ ಮುಖ್ಯ ಆಗಿರುತ್ತೆ. ಎಸ್, ಈ ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಏನಿರುತ್ತಲ್ಲ 7 ಇಂದ 8:30 ವರೆಗೂ ಈ ಎಳೆ ಬಿಸಿಲು ಏನಂತೀವಲ್ಲ, ಇದು ತುಂಬಾ ಅಂದ್ರೆ ತುಂಬಾ ಆರೋಗ್ಯಕರವಾಗಿರುತ್ತೆ. ಇದರಲ್ಲಿ ಅತ್ಯಧಿಕವಾದ ವಿಟಮಿನ್ಸ್ ಇರುತ್ತೆ, ಯಾವುದೇ ರೀತಿ ಹಾರ್ಶ್ ರೇಸ್ ಅದೆಲ್ಲ ಇರೋದಿಲ್ಲ. ಸೊ ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಮಗುವಿಗೆ ಈ ಎಳೆ ಬಿಸಿಲಿಗೆ ಒಂದು 5 ರಿಂದ 10 ನಿಮಿಷಗಳ ಕಾಲ ಒಂಚೂರು ಮೈಗೆಲ್ಲೆಲ್ಲ ಈ ಆರ್ಗ್ಯಾನಿಕ್ ಕೊಕೊನಟ್ ಆಯಿಲ್ ಇದನ್ನ ಹಚ್ಚಿ ಮಗುವಿಗೆ ಬಿಸಿಲಿಗೆ ಇಡೋದ್ರಿಂದ ಕೂಡ ಮಗುವಿನ ಚರ್ಮದ ಆರೋಗ್ಯ ಹೆಚ್ಚಿಸೋಕೆ ಸಹಾಯ ಆಗುತ್ತೆ. ಅಂಡ್ ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ಮೈಲ್ಡ್ ಸೋಪ್ ಮತ್ತೆ ಮಾಯಶ್ಚರೈಸರ್. ಎಸ್, ಬೇಬಿಗಂತಾನೆ ಏನ್ ಬೇಬಿ ಸೋಪ್ಸ್ ಅಂತ ಇರ್ತಾವಲ್ಲ ಅದನ್ನೇ ಯೂಸ್ ಮಾಡ್ಬೇಕಾಗುತ್ತೆ. ಯಾಕಪ್ಪ ಅಂತಂದ್ರೆ ಇದರಲ್ಲಿ ಯಾವುದೇ ರೀತಿ ತುಂಬಾ ಜಾಸ್ತಿ ಹಾರ್ಶ್ ಕೆಮಿಕಲ್ಸ್ ಅದೆಲ್ಲ ಯೂಸ್ ಮಾಡಿರೋದಿಲ್ಲ. ಅಡಲ್ಟ್ಸ್ ಎಲ್ಲ ಏನಿರುತ್ತಲ್ಲ ಅದು ಸ್ಕಿನ್ ತಕ್ಕನಾಗೆ ಒಂಚೂರು ಹಾರ್ಶ್ ಕೆಮಿಕಲ್ಸ್ ಅದೆಲ್ಲ ಇರುತ್ತೆ. ಸೊ ಹಾಗಾಗಿ ಮಗು ನಿಮ್ದು ಮತ್ತೆ ನಿಮ್ ಮಗುವಿಂದು ಸೋಪ್ಸ್ ಅವೆಲ್ಲ ಸಪ್ರೇಟ್ ಮೇಂಟೈನ್ ಮಾಡ್ತಾ ಬನ್ನಿ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಮಗುವಿಗೆ ಯಾವಾಗ್ಲೂ ಉಗುರು ಬೆಚ್ಚಗಿನ ನೀರ್ಲೇನೆ ಸ್ನಾನ ಮಾಡ್ತಾ ಬನ್ನಿ. ತುಂಬಾ ಜಾಸ್ತಿ ಬಿಸಿ ನೀರ್ಲೆ ಮಾಡಿಸೋದ್ರಿಂದ ಮಗುವಿನ ಚರ್ಮ ತುಂಬಾ ಡ್ರೈ ಆಗುತ್ತೆ, ರಫ್ ಅದೆಲ್ಲ ಆಗುತ್ತೆ. ಇವಾಗ ಕೆಲವೊಬ್ರು ಹೇಳ್ತಿರ್ತಾರೆ ತುಂಬಾ ಜಾಸ್ತಿ ಮಗು ಬಿಸಿ ನೀರ್ ಮಾಡ್ಸಿದ್ರೆ ಮಗುವಿನ ಮೈ ಎಲ್ಲ ಹಗುರಾಗುತ್ತೆ, ಮಗು ಚೆನ್ನಾಗಿ ನಿದ್ದೆ ಮಾಡುತ್ತೆ ಅನ್ಕೊಂಡು ತುಂಬಾ ಬಿಸಿ ನೀರಿನಲ್ಲೆಲ್ಲ ಸ್ನಾನ ಮಾಡಿಸೋ ಪದ್ಧತಿಗಳಿದಾವೆ. ಸೊ ಪ್ಲೀಸ್ ನೀವು ಆ ರೀತಿ ಮಾಡಕ್ ಹೋಗ್ಬೇಡಿ. ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ಮಾಯಿಶ್ಚರೈಸರ್ ಅಥವಾ ಆಯಿಲ್ ಹಚ್ಚೋದು ಮಗುವಿಗೆ ಸ್ನಾನದ ನಂತರ. ಎಸ್, ಮಾಯಿಶ್ಚರೈಸರ್ ಅಲ್ಲಿ ಅದು ಸ್ಪೆಷಲಿ ಲೋಷನ್ ಯೂಸ್ ಮಾಡಿದ್ರೆ ಒಳ್ಳೇದಂತಾನೆ ಹೇಳ್ತೀನಿ. ಈ ಲೋಷನ್ ಒಂಚೂರು ಲಿಕ್ವಿಡ್ ಟೈಪ್ ಇರುತ್ತಲ್ಲ, ಮಗುವಿನ ಸ್ಕಿನ್ ಅನ್ನು ಜಾಸ್ತಿ ಮಾಯಿಶ್ಚರ್ ಆಗಿಡೋಕೆ ಸಹಾಯ ಆಗುತ್ತೆ. ಇಲ್ಲ ನಾವು ಮಾಯಿಶ್ಚರೈಸರ್ ಅನ್ನು ಇದೆಲ್ಲ ಯೂಸ್ ಮಾಡೋದು ಇಷ್ಟ ಆಗೋದಿಲ್ಲ, ಅದ್ರೆಲ್ಲ ಕೆಮಿಕಲ್ಸ್ ಇರ್ತಾವ, ಆ ಟೈಪ್ ನಿಮ್ಗೆ ಏನಾದ್ರು ತಲೆಯಲ್ಲಿ ಓಡ್ತಿತ್ತು ಅಂತಂದ್ರೆ ಆಯಿಲ್ ಯೂಸ್ ಮಾಡೋದು ಬೆಸ್ಟ್ ಅಂತಾನೆ ಹೇಳ್ತೀನಿ. ಆಯಿಲ್ ಹಚ್ಚಿ ಒಂಚೂರು ಮೃದುವಾಗಿ ಮಸಾಜ್ ಮಾಡಿದಂಗೆ ಮಾಡಿ ಕೂಡ ಮಲಗಿಸ್ಬೋದು. ಇದರಿಂದ ಮಗುವಿನ ಚರ್ಮ ಆಯಿಲ್ನ ಹೀರ್ಕೊಂಡು ಒಂದು ಮಗುವಿಗೆ ಚರ್ಮವನ್ನ ಮಾಯಿಶ್ಚರ್ ಮಾಡೋದಲ್ದೇನೆ ಒಂದು ಒಳ್ಳೆ ವಿಟಮಿನ್ಸ್ ಕೊಡೋಕ್ ಕೂಡ ಸಹಾಯ ಆಗುತ್ತೆ. ಸೊ ಇವಿಷ್ಟು ಕೆಲವೊಂದಿಷ್ಟು ಟಿಪ್ಸ್ಗಳು ನಿಮ್ಗೆ ಕೇಳಕ್ಕೆ ಇದೇನಪ್ಪ ಇವ್ರೇನು ಏನು ಹೊಸ ಟಿಪ್ಸ್ ಏನ್ ಹೇಳಿದ್ರು ನಮ್ಗೆಲ್ಲ ಗೊತ್ತಿದ್ದೇ ಇದೆ ಅಂತ ನಿಮ್ಗೆ ಅನಿಸ್ತಿರ್ಬೋದು. ಕೇಳಕ್ ಸಿಂಪಲ್ಲೇ ಇರ್ಬೋದು, ಆದ್ರೆ ಇದನ್ನ ನೀವು ಕರೆಕ್ಟ್ ಆಗಿ ಮೇಂಟೈನ್ ಮಾಡ್ಬೇಕಾಗುತ್ತೆ. ನೀವು ಕೆಲವೊಂದ್ ಬಾರಿ ಇದರಲ್ಲೇ ಒಂದೊಂದ್ ಸಣ್ಣ ಪುಟ್ಟ ತಪ್ಪು ಮಾಡ್ತಿರ್ತೀರಿ. ಸೊ ಆ ತಪ್ಪುಗಳನ್ನ ತಿದ್ಕೊಂಡು ಒಂದು ಒಳ್ಳೆ ರುಟೀನ್ಲೆ ಕರೆಕ್ಟ್ ಆಗಿ ಸ್ಟೆಪ್ ಬೈ ಸ್ಟೆಪ್ ಈ ಸ್ಟೆಪ್ಸ್ ನ ಮೇಂಟೈನ್ ಮಾಡ್ತಾ ಬನ್ನಿ. ಇದರಿಂದ ನಿಮ್ಮ ಮಗುವಿಗೆ ಒಂದು ಒಳ್ಳೆಯ ಆರೋಗ್ಯಕರ ಸ್ಕಿನ್ ನೀವು ಕೊಡಿಸ್ಬೋದು, ಒಂದು ಒಳ್ಳೆಯ ನ್ಯಾಚುರಲ್ ಆದ ಗ್ಲೋ ಕೊಡಿಸ್ಬೋದು. ಹಲವಾರು ಜನರಲ್ಲಿ ಈ ಕಲರ್ ಅಂದ್ರೆ ಈ ಬಣ್ಣದ ವಿಷಯವಾಗಿ ತಲೆಯಲ್ಲಿ ಫಿಕ್ಸ್ ಮಾಡಿ ಇಟ್ಕೊಂಡ್ಬಿಟ್ಟಾರೆ. ತುಂಬಾ ಬೆಳ್ಳಗಿದ್ರೇನೆ ಬ್ಯೂಟಿಫುಲ್ಲು, ಸುಂದರತೆ ಅಂತ ಅನ್ಕೊಂಡ್ ಇಟ್ಕೊಂಡಿದ್ದಾರೆ. ಸೊ ಆ ರೀತಿ ಎಲ್ಲ ಥಿಂಕ್ ಮಾಡಕ್ ಹೋಗ್ಬೇಡಿ. ಮಗುವಿನ ಒಂದು ಒಳ್ಳೆಯ ಆರೋಗ್ಯ, ಒಂದು ಒಳ್ಳೆಯ ನಗು ಏನಿರುತ್ತಲ್ಲ ಅದೇ ನಿಜವಾದ ಸುಂದರತೆ ಅಂತಾನೆ ಹೇಳ್ಬೋದು. ಈ ನ್ಯಾಚುರಲ್ ಗ್ಲೋ ಏನಿರುತ್ತಲ್ಲ ಇದು ಒಂದು ಒಳ್ಳೆ ಕಳೆ ಕೊಡುತ್ತೆ ಮಗುವಿಗೆ. ನೀವು ನಾರ್ಮಲ್ ಆಗಿ ಅಬ್ಸರ್ವ್ ಮಾಡಿರ್ಬೋದು, ತುಂಬಾ ಬೆಳಗಿರೋರೆಲ್ಲ ನಿಮ್ ಕಣ್ಣಿಗೆ ಬ್ಯೂಟಿಫುಲ್ ಆಗಿ ಕಾಣ್ತಿರಲ್ಲ, ತುಂಬಾ ಕಪ್ಪಗಿರೋರೆಲ್ಲರೂ ಚೆನ್ನಾಗಿ ಅನಿಸ್ತಾ ಇಲ್ಲ ಅಂತ ಏನಿಲ್ಲ. ಒಂದು ಒಳ್ಳೆಯ ಏನು ಗ್ಲೋ ಇರುತ್ತಲ್ಲ, ಕಳೆ ಅನ್ನೋದು ಏನಿರುತ್ತಲ್ಲ ಅದು ನಾವು ಈ ಟಿಪ್ಸ್ಗಳನ್ನೆಲ್ಲ ಫಾಲೋ ಮಾಡಿ ಮಗು ಕೊಡಿಸ್ಬೋದು. ಸೊ ತುಂಬಾ ಜಾಸ್ತಿ ಮಗುವಿನ ಚರ್ಮದ ಬಣ್ಣದ ಬಗ್ಗೆ ಜಾಸ್ತಿ ಅದೆಲ್ಲ ವಿಚಾರ ಮಾಡಕ್ ಹೋಗ್ಬೇಡಿ. ಮಗುವಿನ ಒಂದು ಒಳ್ಳೆಯ ಆರೋಗ್ಯ ಮತ್ತು ಒಂದು ಒಳ್ಳೆಯ ಫ್ಯೂಚರ್ ಬಗ್ಗೆ ತಲೆ ಕೆಡಿಸ್ಕೊಳ್ಳಿ. ಇದಿಷ್ಟು ಇವತ್ತಿನ ಮಾಹಿತಿ. ಈ ಮಾಹಿತಿ ನಿಮ್ಗೆ ಏನಾದ್ರೂ ಇಷ್ಟ ಆದ್ರೆ ಲೈಕ್ ಮಾಡಿ. ಇದೇ ರೀತಿ ನಿಮ್ಮ ಮಗುವಿನ ಆರೈಕೆಗೆ ಬೇಕಾದಂತ ರೆಗ್ಯುಲರ್ ವಿಡಿಯೋಸ್ಗಳ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Take care.